ಬಿಟ್ರೆ ನಿರ್ವಾಹ ಇಲ್ಲ.
ಏನಿಲ್ಲ.
ಗಣಪತಿಯನ್ನ ತಳದಾಗ ನೀವು ಅವ್ರ ಅಪ್ಪ ತಯಾರು ಮಾಡಿಟ್ಟಿದ್ದು.
ಹಾ.
ಏನ ಅವ್ವನ ಮಗ ಅದಾನೋ, ಏನ ಅಪ್ಪನ ಮಗ ಅದಾನೋ?
ಇವ್ ಯಾರ ಮಗ?
ಇದು ಹೋಗಿತ್ರಿ ತ್ರಿಲೋಕ ಸಂಚಾರ ಮಾಡ್ಕೋತಿದ್ದವು ಕಂಬೋಗಿ ಯಾವಿವ ನಮ್ಮ ಕಣದಾಳ ಪರಮಾತ್ಮ.
ಏನಾತು?
ತ್ರಿಲೋಕ ಸಂಚಾರ ಮಾಡ್ಕೋತ ಹೋದಾಗ ನನ್ನ ತಾಯಿ ಆದಿಶಕ್ತಿ ತನ್ನ ಶರೀರ ಒಳಗಿನ ಮಣ್ಣ ತೆಗೆದ ತಯಾರು ಮಾಡಿ ಮಂಗಲ ಮೂರ್ತಿ ಅಂತ ನಾಮಿಟ್ಟ ಬಾಕಲ ಹೊರ ಕುಣಿಸಿದಳು ಇದನ್ನ.
ಏನಾತ ಅವಾಗ? ಹಾ ಹಾ. ಏನಾತ ಅವಾಗ?
ಏ ನಿಮ್ಮ ಪರಮಾತ್ಮ ತಯಾರು ಮಾಡಿ ಅನ್ನೋ ತಿಳಿದಿ ನೀವ್ನ?
ಹಾ ಹಾ.
ಇವ್ರ ದಗದ ಹಂಗಲ್ರಿ.
ಹೆಂಗ್ರಿ?
ಮೂಗು ಮಾಡಿದವ್ರನ್ನ ಬಿಟ್ಟು ಮೂಗುತಿ ಮಾಡಿದವ್ರನ್ನ ಕೊಂಡಾಡೋದು ಎದ್ರ. ದೇವಿಯ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯೇ. ಏ
ಏ
ಏ ದೇವಿಯ, ಏ ತಾಯಿಯ, ಏ ಲಕ್ಷ್ಮಿಯ ನಿನ್ನ ನಂಬಿ ಧನ್ಯೇಳಾದೇನ, ದೇವಿಯ ನಿನ್ನ ನಂಬಿಯ ಧನ್ಯೇಳಾದೇನ. ಜಗದೇಶ್ವರಿಯೇ, ಜಗದ ಉದ್ಧರಿಯೇ, ಜಗದೇಶ್ವರಿಯೇ, ಜಗದ ಉದ್ಧರಿ, ಏ ಜನನಿಯ ನಿನ್ನ ನಂಬಿ ಧನ್ಯೇಳಾದೇನ, ಜನನಿಯ ನಿನ್ನ ನಂಬಿ ಧನ್ಯೇಳಾದೇನ. ಏ ದೇವಿಯ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯೇಳಾದೇನ. ಶ್ರೀ ಓಂ ಕರಿಯೇ, ವಿಮಲವೇಂ ಕರಿಯೇ, ಶ್ರೀ ಓಂ ಕರಿಯೇ, ವಿಮಲವೇಂ ಕರಿ, ಏ ಶಂಕರಿ ನಿನ್ನ ನಂಬಿ ಧನ್ಯೇಳಾದೇನ, ಶಂಕರಿ ನಿನ್ನ ನಂಬಿ ಧನ್ಯೇಳಾದೇನ. ಏ ದೇವಿಯ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯೇಳಾದೇನ.
ಅಂಬ ಮೃಡಣಿಯೇ ಶಾಂಭವಿ ಗುಣಮಣಿ, ಅಂಬ ಮೃಡಣಿಯೇ ಶಾಂಭವಿ ಗುಣ, ಏ ರಂಬಿಯ ನಿನ್ನ ನಂಬಿ ಧನ್ಯಳಾದೇನ, ರಂಬಿಯ ನಿನ್ನ ನಂಬಿ ಧನ್ಯಳಾದೇನ.
ಶಾಂಭವಿ ಗುಣಮಣಿ ಏ ರಂಬಿಯ ಏ ದೇವಿಯ
ತಮ್ಮ, ದೇವಿನ ನಂಬಿ ಬಹಳ ಮಂದಿ ಧನ್ಯ ಆಗ್ಯಾರ ಜಗತ್ತಿನೊಳಗ.
ಹಾ, ಏನಾತ್ರಿ? ಏ ಆಗ್ಯಾರ್ಲೆ?
ಯಾಕಂದ್ರ
ಹಾ ಹಾ
ಒಂದೊಂದು ದೈತ್ಯರನ್ನೆಲ್ಲ ಸಂಹಾರ ಮಾಡ್ಬೇಕಾದ್ರ ಯಾವ ಹೆಣ್ಣ ದೇವ್ರ ಕೈಯಾಗ ಆಗ್ಯಾವ.
ಹಾ, ಆಗ್ಯಾವ್ರಿ.
ದುರ್ಗಾಸುರ ದೈತ್ಯನ ಹೊಡೆದ ದುರ್ಗಾದೇವಿ ಆದದ್ದು ಒಂದು ಹೆಣ್ಣ.
ಒಂದ್ ಹೆಣ್ಣ.
ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಅಂತ ನಾಮ ಪಡೆದದ್ದು ಒಂದು ಹೆಣ್ಣ.
ಹಾ, ಏನಾಗ್ಯದ? ಒಂದ್ ಹೆಣ್ಣ.
ಚಂಡಮುಂಡರನ ಸಂಹಾರ ಮಾಡಿ ಚಾಮುಂಡಿ ಆದದ್ದು ಒಂದು ಹೆಣ್ಣ.
ಹೌದೌದ್ರಿ.
ಮತ್ತ ಮೇಲಾಗಿ ಸುಂಬ ನಿಶುಂಭನ ಹೊಡೆದ ಶಾಂಭವಿ ಆದದ್ದು ಒಂದು ಹೆಣ್ಣ.
ಏನಾತ್ರಿ? ಹಾ ಹಾ ಯಾಕ?
ಯಾಕಂದ್ರ ನಾ ನಾ ನಾನು ಅಂತ ನೇಟ್ ಗಂಡಾಳಿದ್ದು ದೇವಲೋಕದಾಗ.
ಏನಾತ ಅವಾಗ?
ಒಬ್ಬರೇ ಹೋಗಿ ಇಂಥ ದೈತ್ಯರನ್ನ ಮರ್ದನ ಮಾಡಿ ಬರಬೇಕಾಗಿತ್ತು.
ಏ ಮಾಡ್ಬೇಕಲ್ಲ.
ಅವ್ರು ಹೋಗ್ಲಿಕ್ಕ ಲಾಸ್ಟ್ ನೀವ್ರೇ ಹೋಗಬೇಕಾಗಿತ್ತು.
ಹೋಗ್ಬೇಕಲ್ಲ ಇವ್ರ ಗಂಡ ಹಾಡವ್ರ.
ಗಂಡ ಹಾಡೋರು ಹೋಗಬೇಕು.
ಹಾ ಹಾ
ಇವ್ರೇನು ಹೋಗ್ತಾರೋ ತಮ್ಮ, ಇವ್ರ ತ್ಯಾಕ ಕೆಲಸ ಇಲ್ಲ.
ಯಾಕ? ಏನಿಲ್ಲ.
ಇವ್ರು ಹ್ಯಾಂಗ?
ಹೆಂಗ್ರಿ?
ಯಾರ ಚೌವನಂಟ್ಲೆ ವಾವ್ ಅನ್ಕೋತೇಳವ್ರದಾರ ಅಷ್ಟ.
ಹೌದ್ ಹೌದು.
ಸ್ವತಃ ಇಲ್ಲ.
ಹಾ ಹಾ ಏನಾಗ್ತದ?
ಹಂಗ ದೇವರ ದೊಡ್ಡವ ದೇವರ ದೊಡ್ಡವ ಅಂತ ಹೇಳಿ ನಮ್ಮ ತಳ ನಾವು ಹೇಳ್ತೀವಿ, ಬಂದ ನಿನ್ನ ನೀರ್ ನಿರಾಕಾರ ಆಚೆ ಕಡೆ ನಿನ್ನ ತಳ ನೀ ಹೇಳ್ಕೊತ ಬಾ.
ಹಾ, ಏನತ್ತಾರು? ಹಾ ಹಾ ಹೆಂಗ?
ಹೆಂಗ ತಮ್ಮ? ಪ್ರಥಮದೊಳಗೆ ಯಾವ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟ ದಿಕ್ಕ ಪಾಲಕರು ಇದ್ದಿದ್ದಿಲ್ಲ.
ಹೌದ್. ಏನೂ ಇಲ್ಲ.
ಕರ್ನಾಟಕ ಇಲ್ಲ, ಮಹಾರಾಷ್ಟ್ರ ಇಲ್ಲ, ಸೊಲ್ಲಾಪುರ ಇಲ್ಲ, ಕೊಲ್ಲಾಪುರ ಇಲ್ಲ, ಯಾವ ಬೆಳಗಾವಿ ಇಲ್ಲ, ಬಿಜಾಪುರ ಇಲ್ಲ, ಇದು ಏನೇನು ಇರುಕಿತ್ತ ಮೊದಲ ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿತ್ತು.
ಏನಿಲ್ಲ. ಹೌದೌದ್ರಿ.
ತಳದಾಗ ಯಾವ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿತ್ತು.
ಹಾ ಹಾ ಏನೂ ಇಲ್ಲ. ಏನಾತು?
ಆ ಕತ್ತಲೆ ಅಂದ್ರನ ಹೆಣ್ಣದ.
ಹಾ, ಹೆಣ್ಣದ.
ಯಾಕಂದ್ರ ಇಲ್ಲಿ ದೊಡ್ಡ ದೊಡ್ಡ ಮಹಾನ ಪಂಡಿತರಾಗಿ ಹೋಗ್ಯಾರ.
ಏದಾರ್ಲೆ?
ಇಂಗಳೇಶ್ವರ ಲಾಲ್ಸಾಬ್ ಕಾಕ ಅಂದ್ರ ತಮ್ಮ, ಎಲ್ಲ ಪದ್ಯಗಳು ಎಷ್ಟೋ ಮಂದಿ ಅದ ಪದ ಹಾಡಿ ಹೊಟ್ಟೆ ತುಂಬ್ಕೋತಾವ.
ಹೆಂಗ್ರಿ? ಹೌದೌದ್ರಿ.
ನಮ್ಮನ್ನ ಹಿಡ್ಕೊಂಡ ಹೇಳ್ತಾನ.
ಹಾ ಹಾ
ಶಿವಶಕ್ತಿ ವಾದೊಳಗ ನಾಗೇಶ್ ಅವ್ರಿಗೆ ಪದ ಮಾಡಿ ಕೊಟ್ಟಿದ್ರೆ ಯಾರು?
ಹೆಂಗ್ರಿ?
ನಮ್ಮ ಇಂಗಳೇಶ್ವರ ಲಾಲ್ ಸಾಬ್ ಕಾಕ ಅವರು.
ಹೌದೌದ್ರಿ.
ಇನ್ನಾದ್ರೂ ಯಾಕಂದ್ರ ತಮ್ಮ ನೋಡು, ಅವ್ರ ಮನ್ಯಾಗ ಇನ್ನ ನಮ್ಮ ಮೋದಿನ ಸಾಬ್ ಕಾಕಾರು ಇರ್ಬೇಕ್ರಿ.
ಹಾ ಹಾ
ನಬಿ ಸಾಬ್ ಕಾಕಾರಿ ಅವರು ಏನೋ ಹಾಡ್ತಿದ್ರು, ಈಗ ಹೆಂಗ ಏನೋ ಗೊತ್ತಿಲ್ಲ.
ಹಾ ಹಾ
ಆದ್ರೂ ಯಾಕಂದ್ರ ಎಲ್ಲಾ ಕಡೆ ಹಾಡಿಕೆ ಮಾಡೋದು ಬೇರೆ, ಇದು ಹೆಂಗ?
ಹೆಂಗ್ರಿ?
ಚೊಕ್ಕ ಅರಗಿಲ್ಲದ ಬಂಗಾರದ ತಮ ಇಲ್ಲಿ.
ಹೌದ್ ಹೌದು.
ಇಲ್ಲಿ ಜರ ಪರಕ್ ಬಿದ್ರೆ ಯಾಕಂದ್ರ ತರ್ಬೋಟ್ ತಾಕತ್ತದ ದೈವದಲ್ಲಿ.
ಹಾ, ಐತಿ ಐತ್ರಲ್ಲ.
ಹಂಗ ದೊಡ್ಡ ದೊಡ್ಡ ಕಲಾವಿದ್ರ ಕವಿಗಳ ಊರ ಅನಸ್ಕೊಂಡು ಹೋಗ್ಯದರಿ.
ಹಾ ಹಾ.
ಅದಕ್ಕೆ ತಮ್ಮ
ಏನಾಗ್ತದ?
ತಳದಾಗ ಅಂಧಕಾರದ ಅಂಧಕಾರ ಕತ್ತಲಿ ಕಾಳಂಬ್ರಿತ್ತು.
ಏನಾತ ಅವಾಗ?
ಕತ್ತಲಿ ಕಾಳಂಬ್ರಿ ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟ್ಯದ.
ಹಾ, ಹುಟ್ಟ್ಯದ.
ಅದಕ್ಕೊಂದು ಮಾತು ಹೇಳ್ಯಾರು.
ಏನಂತ ಹೇಳ್ಯಾರಿ?
ಕತ್ತಲಿ ಹೊಟ್ಟಿಲೆ ಬೆಳಕ ಹುಟ್ಟ್ಯದಂತ ಹಿಂಗ ನಾನು ಕಂಡೇನೋ.
ಹುಡುಗ ನನಗ ನೀನು ಗಂಡೇನು.
ತಾಯಿ ಜಗನ್ಮಾಯಿ ಮಾಯಿ ಮಗನಿಗೆ ನಾ ಮದುವೆ ಮಾಡಿಕೊಂಡೇನೋ.
ಹೌದೌದ್ರಿ.
ಈ ಕಡೆಪ್ಪ ನಿನ್ನ ದಗದ.
ಹಾ ಹಾ.
ಕತ್ತಲಿ ಅಚ್ಚಿ ಕಡೆ ನಿನ್ನ ಪರಮಾತ್ಮ ಯಾವ ರೂಪದಾಗದಾನ?
ಹಾ, ಬೇಕಲ್ಲ.
ಇದೊಂದು ತಮ್ಮ.
ಹೆಂಗ್ರಿ?
33 ಕೋಟಿ ದೇವತೆಯರಿಗೆ ಜನ್ಮ ಕೊಟ್ಟದ್ದು ಹೆಣ್ಣ.
ಒಂದ್ ಹೆಣ್ಣ.
66 ಕೋಟಿ ದೈತ್ರಿಗೆ ಜನ್ಮ ಕೊಟ್ಟದ್ದು ಹೆಣ್ಣ.
ಒಂದ್ ಹೆಣ್ಣ.
ವರುಣದೇವ ಗರುಡ ದೇವಗೆ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ.
ಹೌದೌದ್ರಿ.
ವಿಷ ಜಂತು ಸರ್ಪ ಜಾತಿಗೆಲ್ಲ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ.
ಒಂದ್ ಹೆಣ್ಣ.
ತಳದಾಗ 13 ಮಂದಿ ಹೆಣ್ಮಕ್ಳಿದ್ರು.
ಏನಾತ ಅವಾಗ?
ಕದ್ರು ವಿನತೆ ತಿಥಿ ಅದಿತಿ.
ಹಾ ಹಾ.
ಹಿಂಗಿನ ಕೆಲವೊಂದು ಮಂದಿ ಹೆಣ್ಮಕ್ಳದಾರ.
ಏದಾರ್ಲೆ?
ಕಲ್ಲಾಗ್ಲಿ ಮುಳ್ಳಾಗ್ಲಿ ಗಿಡ ಆಗ್ಲಿ ಗಂಟಾಗ್ಲಿ ಇವಕ್ಕೆಲ್ಲ ಜನ್ಮ ಕೊಟ್ಟದ್ದು ಒಂದೊಂದು ಹೆಣ್ಣು ದೇವ್ರ ಅದಾವ.
ಹಾ ಹಾ. ಹೌದೌದ್ರಿ.
ಹಂಗ ನಿನ್ನ ಪರಮಾತ್ಮ ಜರ್ಕರ ದೊಡ್ಡವಿತ್ತಂದ್ರ
ಹಾ ಹಾ. ಏನ್ ಮಾಡ್ಬೇಕಾಗಿತ್ತು?
ತಮ್ಮ ರಕ್ತ ನಂದ ಮಾಂಸ ನಂದ ಚರ್ಮ ನಂದ ರೋಮ ನಂದ ಕಣ್ಣಿಗೆ ಕಾಣುವಂತ ಶೃಂಗಾರ ಮೊದಲು ಮಾಡಿ ಹೆಣ್ಣದ.
ಹಾ ಹಾ. ಹೆಣ್ಣದ.
ಆ ಪರಮಾತ್ಮ ಅಂತ ಹೇಳಿ ಅವಂಗ ನಾಮ ಬರ್ಬೇಕಾದ್ರ ಏನ ನೋಡಿ ಪರಮಾತ್ಮ ಅಂದಿ?
ಏನಾಗ್ತದ? ಹಾ, ಬೇಕಲ್ಲ.
ಇದು ಮಾಯ್ಕ ಕಣ್ಣಿಗೆ ಕಾಣ್ತದ.
ಏ ಕಾಣ್ತದ.
ಇದಕ್ಕೆ ರೂಪ ಐತಿ.
ಐತಿ ಐತ್ರಿಲ್ಲ.
ಅನಾಂಟ್ಲೆ ಇದಕ್ಕೆ ಮಾಯಕತ್ತ ನಾಮ ಬಂದೈತಿ.
ಏ ಬಂದದ.
ಯಾಕ ರೂಪ ಐತಿ?
ಹೌದೌದ್ರಿ.
ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ.
ಹಾ ಹಾ.
ಎಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ.
ಐತಿ ಐತ್ರಿಲ್ಲ.
ಆ ರೂಪ ಅಂದ್ರ ಸಾಕ್ಷಾತ್ ಹೆಣ್ಣಿನ ಸ್ವರೂಪ ಐತಿ.
ಹೌದೌದು.
ರಕ್ತ ಆಗ್ಲಿ ಮಾಂಸ ಆಗ್ಲಿ ಚರ್ಮ ಆಗ್ಲಿ ರೋಮ ಆಗ್ಲಿ ಸಾಕ್ಷಾತ್ ಹೆಣ್ಣಿನ ಸ್ವರೂಪ ಅದಾವ.
ಹಾ ಹಾ.
ಇದರೊಳಗ ನಿನ್ನ ಪರಮಾತ್ಮನ ಖೂನ ಏನದ?
ಹಾ, ಬೇಕಲ್ಲ.
ಪರಮಾತ್ಮ ಅಂದ್ರ ಇದ್ರ ಅರ್ಥರ ಏನ?
ಹಾ ಹಾ, ಬೇಕಲ್ಲ.
ಶಾನೆ ಅದಾನ್ರಿ ನೋಡುನು.
ಏ ಶಾನೆ ಅದಾನು.
ಅದಕ್ಕ ತಮ್ಮ ಏನ ಗಂಡ ದೇವ್ರ ದೊಡ್ಡ ಗಂಡ ದೇವ್ರ ದೊಡ್ಡ ಅಂತ ಹೇಳತಿ.
ಹಾ ಹಾ. ಹಾ, ಹೇಳತ್ತಾನು.
ನಿಮ್ಮ ಗಣಪತಿ ದೊಡ್ಡ ಮಂದಿ, ಗಣಪತಿಗೆ ಆದ್ರೂ ನನ್ನ ಬಿಟ್ರೆ ನಿರ್ವಾಹ ಇಲ್ಲ.
ಏನಿಲ್ಲ.
ಗಣಪತಿಯನ್ನ ತಳದಾಗ ನೀವು ಅವ್ರ ಅಪ್ಪ ತಯಾರು ಮಾಡಿಟ್ಟಿದ್ದು, ಏನ ಅವ್ವನ ಮಗ ಅದಾನೋ ಏನ ಅಪ್ಪನ ಮಗ ಅದಾನೋ?
ಹಾ. ಇವು ಯಾರ ಮಗ?
ಇದು ಹೋಗಿತ್ರಿ ತ್ರಿಲೋಕ ಸಂಚಾರ ಮಾಡ್ಕೋತಿದ್ದವು ಕಂಬೋಗಿ ಯಾವಿವ ನಮ್ಮ ಕಣದಾಳ ಪರಮಾತ್ಮ.
ಏನಾತು?
ತ್ರಿಲೋಕ ಸಂಚಾರ ಮಾಡ್ಕೋತ ಹೋದಾಗ ನನ್ನ ತಾಯಿ ಆದಿಶಕ್ತಿ ತನ್ನ ಶರೀರ ಒಳಗಿನ ಮಣ್ಣ ತೆಗೆದ ತಯಾರು ಮಾಡಿ ಮಂಗಲ ಮೂರ್ತಿ ಅಂತ ನಾಮಿಟ್ಟ ಬಾಕಲು ಹೊರ ಕುಣಿಸಿದಳು ಇದನ್ನ.
ಏನಾತ ಅವಾಗ? ಹಾ ಹಾ. ಏನಾತ ಅವಾಗ?
ಏ ನಿಮ್ಮ ಪರಮಾತ್ಮ ತಯಾರು ಮಾಡಿ ಅನ್ನೋ ತಿಳಿದಿ ನೀವ್ನ?
ಹಾ ಹಾ.
ಇವ್ರ ದಗದ ಹಂಗಲ್ರಿ.
ಹೆಂಗ್ರಿ?
ಮೂಗು ಮಾಡಿದವ್ರನ್ನ ಬಿಟ್ಟು ಮೂಗುತಿ ಮಾಡಿದವ್ರನ್ನ ಕೊಂಡಾಡೋದು ಎದ್ರ ಪ್ಲೇ.
ಹಾ ಹಾ.
ಮಾ ಗಣಪತಿಗೆ ಏನ ಮಾಯ ಬೆನ್ ಬಿಟ್ಟತೆ ತಿಳಿದಿ?
ಏನಿಲ್ಲ.
ನಿನಗ ಒಂದ್ ಲಗ್ನ ಆದ್ರ ನಿಮ್ಮ ಗಣಪತಿಗೆ ಇಬ್ರು ಹೆಂಡ್ರ ಅದಾರ.
ಅವಾಗಾದ್ರೂ ಮಾಯ ಬ್ಯಾನ ಬಿಟ್ಟಿಲ್ಲ.
ಇದು ಮಾಯದ ಜಾಲ ಐತಿ ಓ ಲಕ್ಷ್ಮಣ.
ಹೌದೌದ್ರಿ.
ಇದು ಮಾಯದ ಜಾಲ ಐತಿ. ಹೆಂಗ?
ಹೆಂಗ?
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಚ್ಚರ ಇತ್ತನ ಯಾರ ಬಿಟ್ಟು ದೂರ ನಿತ್ತಾರ ನೋಡ, ಅವ್ರಿಗೆ ಮಾತ್ರ ಮಾಯಾ ಬೆನ್ನ ಬಿಟ್ಟದ.
ಏನಾಗ್ತದ? ಹೌದೌದ್ರಿ.
ಇವ ಆರು ಯಾರ ಒಳಗಡಕಾಗ್ಯಾವಲ್ಲ, ಮಾಯದ ಜಾಲ ಸುತ್ತಕೊಂಡ ಬಿಟ್ಟೈತಿ, ಅವರಿಗೆ ಬೆನ್ನ ಬಿಟ್ಟಿಲ್ಲ.
ಏನಾಗ್ಯದ? ಏನಿಲ್ಲ.
ಇದು ಹೆಂಗ?
ಹೆಂಗ?
ಹತ್ತ ತಲಿ ರಾವಣಗ ಮಾಯಾ ಬೆನ್ನ ಬಿಟ್ಟಿಲ್ಲ, ತ್ರಿಕಾಲಜ್ಞಾನಿ ರಾಮಗ ಮಾಯಾ ಬೆನ್ನ ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಹೆಣ್ಣು ಬೇಡ, ಹೊಣ್ಣು ಬೇಡ, ಮಣ್ಣು ಬೇಡ ತಿಳಿ ತಪ್ಪಾಗೈತಿದ್ದ ಯಾವ ವಿಶ್ವಾಮಿತ್ರ.
ಏನಾಗ್ಯದ ಅವಾಗಾದ್ರು?
ಇವನ ಭಕ್ತಿ ನೋಡ್ಬೇಕಂತ ಹೇಳಿ ಮೇನಕೆ ಒಂದ್ ದಗದ ಮಾಡಿಳು.
ಏನ್ ಮಾಡ್ತಾರ?
ಏನ್ ನೀವು ಪಕ್ಕ ಕೂತಾನೋ ಏನ ಕಚ್ಚ ಕೂತಾನೋ ನೋಡ್ಬೇಕಂತೇಳಿ ಕಾಲಾಗ ಗೆಜ್ಜೆ ಕಟ್ಕೊಂಡ ಗಲ್ಲ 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 ಅನ್ನುವಂತ ಗೆಜ್ಜಿ ನಾದ ಯಾವ ಕಣದಾಳ ವಿಶ್ವಾಮಿತ್ರನ ಕಿವ್ಯಾಗ ಬಿತ್ತು ನೋಡ್ರಿ ಹೋಗಿ.
ಹಾ ಹಾ ಏನ್ ಮಾಡ್ತಾರ? ಏನಾತ ಅವಾಗ? ಏನಾತು?
ಉಟ್ಟುಕೊಂಡಂತ ಲಂಗಟು ಒಂದ ಪೆಟ್ಟಿಗೆ ತಟ್ಟಂದದ ನಿಂದಲ್ಲ, ನಿಮ್ಮ ಅಪ್ಪಂದು.
ಯಾರ್ದ? ಹಾ ಹಾ
ನಿಂದ ಅನಕ ದೂರಿನ ಮಾತೈತಮ್ಮ.
ಹೌದೌದ್ರಿ.
ಅದಕ್ಕೆ ಸಣ್ಣಂಗೆ ನಡೀಲಿ ನೋಡು, ನನ್ನ ದೇವಿದಿಂದ ಇದೆಲ್ಲ ಆಗೈತೆ ಅಂತ ನಾ ಸಿದ್ಧಾಂತ ಕೊಟ್ಟನೆ.
ಹಾ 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 ಹಾ
ನಿಮ್ಮಪ್ಪ ಕತ್ತಲಿ ಆಚೆ ಕಡೆ ಯಾವ ರೂಪದಾಗದಾನ, ಅವನ ಕಲರ್ ಯಾವ್ದಿತ್ತು, ಏನ ಕರಗದಾನೋ ಬೆಳಗದಾನೋ ಹಸಿರದಾನೋ ಕೆಂಪಗದಾನೋ, ಯಾರಿಗೇನ ಕೊಟ್ಟಾನ, ಏನು ಉಣಿಸ್ಯಾನ, ಏನು ತಿನ್ಸ್ಯಾನ, ಅವ ಹೆಂಗ್ರಿ ಅದಾನ, ಅವನ ತಳ ಹೇಳು.
ಹಾ ಹೇಳು. ಹಾ ಹೆಂಗದ ನಾವ? ಬೇಕಲ್ಲ. ಹಾ ಹಾ
ಆಯ್ತ ಏನ್ರ ನೋಡು ಹೊತ್ತು ತಕ ಸಣ್ಣಂಗೆ ನಡಿಲಿ ಗಾಡಿ ಕೂಡ್ರಿ ಅವಂಗೊಂದ್ ಸಂದ.
ಹಾ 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 ಹಾ
ದೇವಿಯ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯೇಳಾದೇನ. ಅಂದೇವಾಡಿ ಸಿರಿಯೇ ಆನಂದದ ಗಿರಿಯೇ, ಅಂದೇವಾಡಿ ಸಿರಿಯೇ ಆನಂದದ ಗಿರಿ, ಏ ಗಿರಿಜಾ ನಿನ್ನ ನಂಬಿ ಧನ್ಯೇಳಾದೇನ, ಗಿರಿಜಾ ನಿನ್ನ ನಂಬಿ ಧನ್ಯೇಳಾದೇನ. ಏ ದೇವಿಯ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯೇಳಾದೇನ.